ಹಾಯ್ ಫ್ರೆಂಡ್ಸ್, ನಾವಿವತ್ತು chikkajajur ಕೆ ಬಿ ಸ್ಟೇಷನಿಗೆ ಬಂದಿದ್ದೀವಿ, ಪವರ್ ಸ್ಟೇಷನ್ಗೆ. ಇಲ್ಲಿ ಎಲ್ಲ ರೈತರುಗಳು ಬಂದಿದ್ದಾರೆ. ಕಾರಣ ಏನಪ್ಪ ಅಂದರೆ ರೈತರಿಗೆ ಪದೇ ಪದೇ ಕರೆಂಟಿನ ಸಮಸ್ಯೆ ಆಗ್ತೈತೆ, ತೋಟಕ್ಕೆ ಬರುವಂಥ ಕರೆಂಟಿಂದು. ಈ ಸಮಸ್ಯೆನ ಬಗೆಹರಿಸ್ಕೊಳಕ್ಕೆ ಹೋಗೋಸ್ಕರ ಇಲ್ಲಿನ ಭಾಗದ ರೈತರು ಎಲ್ಲರೂ ಬಂದಿದ್ದಾರೆ. ಇಲ್ಲಿನ ಮೇಲಧಿಕಾರಿನ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಸಮಸ್ಯೆ ಬಗೆಹರಿಸ್ಕೊಂಡು ನಮಗೆ ಸುಸಜ್ಜಿತವಾದ ಕರೆಂಟ್ನ ಪಡೆಯೋಕ್ಕೆ ಬನ್ನಿ. ಯಾವ್ಯಾವ ಥರ ಏನೇನು ಪ್ರಾಬ್ಲಮ್ ಐತೆ ಅಂತ ನೋಡಿ ವಿಚಾರಿಸ್ಕೊಳ್ಳೋಣ.
ಆಯ್ತಲ್ಲಪ್ಪ. ಈಗ ನೋಡ್ರಿ, ಇನ್ನ ಎಫ್ ಐ ಈಗ ನಿಮ್ದು ಎಫ್ ಐ ಸಮಸ್ಯೆ ಇದೆಯಲ್ಲ, ಅದು ಎನ್ ಜಿ ಮೇಲೆ ಹಾಕ್ತಿದೀವಿ. ಎನ್ ಜಿ ಮೇಲೆ ಆಮ್ಸ್ ಲೋಡ್ ರೈಸ್ ಮಾಡಿಸಿ ಅದು ನಿಮ್ಗೆ ಇದಾಗುತ್ತೆ. ಎಫ್ ತ್ರೀದು ಎಫ್ ತ್ರೀ ಯಾರು ಹೇಳಿದ್ರಲ್ಲ, ಎಫ್ ಹಾ ಎಫ್ ತ್ರೀದು ಆ ಕಡೆ ಲೋಡ್ ಚೇಂಜ್ ಮಾಡಕ ಇದು ಮಾಡ್ಕೊಳುತ್ತೆ. ಇಲ್ಲಿ ಬ್ರೇಕರ್ ಆಗ್ತಿದಾವ. ಇನ್ನು ಮೂರ್ ದಿನ ಟೈಮ್ ಎಷ್ಟು ಹೇಳ್ರಿ? ಮೂರ್ ದಿನ ಟೈಮು, ಮೂರ್ ದಿನ ಟೈಮ್ ಅಲ್ಲಿ ಎಲ್ಲ ನೋಡಿ ಬ್ರೇಕರ್ ಆಗ್ತಿದಾವ.
ಆಮೇಲೆ ಸರ್ ಎಫ್ I bdurga F I bdurga
ಅಲ್ಲಲ್ಲ,
ಸಪರೇಟ್ ಆಗಬೇಕು. ನೀವು ಏನಾರ ಇನ್ನೊಂದು ಟಿ ಸಿ ಕೊಡ್ಸಿ ನಮಗೆ ತೊಂದರೆ ಇಲ್ಲ.
ಒಂದೇ ಅಲ್ರಿ, ಇಲ್ಲ ಒಂದೇ ನಿಮಿಷ.
ಎಫ್ I bdurga separate
ಈಗ ತಡೀರಪ್ಪ.
ಅದು ಮಾಡೋ ತನಕ ನಮಗೆ
ಈಗ ಟಿ ಸಿ ಕೂರ್ಸೋದು ಅದು ತಕ್ಷಣದ ಕೆಲಸ ಅಲ್ಲ. ಟಿ ಸಿ ಕೂರ್ಸೋದು ಅದಲ್ಲ. ಮಾತಾಡ, ನೀನು ಮಾತಾಡ ಮಾತಾಡ. ಏನ್ ಹೇಳ, ಅವನೇ ಕೇಳ್ತ ಕೇಳ್ರ ಕೇಳ್ರ.
ಎಫ್ I bdurga separate ಆಗಬೇಕು, ಸಪರೇಟ್ ಆಗಬೇಕು.
ಆಗತ್ತೇನಪ್ಪ?
ಲೈನ್ ಹೇಳ್ತೀರಿ, ಮಾಡ್ಕೊಡ್ತೀನಿ ಸರ್.
ಹೌದೇನಪ್ಪ? ಅದ್ ಮಾಡ್ತವೆ.
ಯಾವಾಗ?
ಮೂರ್ ದಿನ ನಾನು ಕೇಳಿದ ಟೈಮ್ ನಿಮ್ಗೆ.
ಕೊಡಬೇಡ್ರಿ, ಲೈನ್ ಕೈ ಕೊಡ್ರಿ.
ಏನಪ್ಪ ಹಂಗೆ ಮಾಡ್ಕೊಬಿಡು.
ನಿನ್ ಸಮಸ್ಯೆ ಏನು ಹೇಳು? ಕ್ಲೀನ್
ಸಪ್ಲೈ ಕೊಡ್ತಾ ಇಲ್ಲ ಸರಿಯಾಗಿ.
ಹಾ, ವೋಲ್ಟೇಜ್ ಎಷ್ಟು ಸಿಗ್ತೈತೆ ನಿನಗೆ?
ಸರಿಯಾಗಿ ಸಪ್ಲೈ. ಇನ್ನೂರೈವತ್ತು.
ಇನ್ನೂರೈವತ್ತು ಸಿಕ್ಕರೆ ನೀರೆಲ್ಲ ಹೊಡಿತವೆ.
ಸರಿಯಲ್ಲ, ಅದಕ್ಕೆ ಬಂದಿವಲ್ಲ ಕೇಳಕ್ಕೆ.
ಯಾರು
ಸೆಕ್ಷನ್ ಆಫೀಸರ್ ಇಲ್ಲ.
ಐದಾರ ಎಲ್ಲಿಗೂ ಇದಾರೆ ಅತ್ತ ತಿರ್ಗಿ ಕೇಳಂಗಿಲ್ಲ ಇಲ್ಲಿ ಮಕ್ಕ.
ಅದೇ ಅಲ್ಲೇ ಯಾರದಾರ ನೋಡ್ಕೊಂತ ಹೇಳಕ್ಕೆ.
ಅದೆಲ್ಲ ಲೈವ್.
ಹಿಂಗ್ ಮಾಡ್ಕೊಂಡ್ರೆ ಹೆಂಗಪ್ಪ? ನನಗೆ ಮೂರ್ ದಿನ ಟೈಮ್ ಕೊಡ್ರಿ, ಮೂರ್ ದಿನ ಟೈಮ್ ಕೊಟ್ರೆ ಸಾಲ ಮಾಡ್ಕೊಡ್ತಾನೆ.
ಏನು ಬರೋಣ?
ಅರಂಗನ ಕೇಳ್ರಿ, ನಾನ್ ಕೇಳ್ರಿ. ಮೂರ್ ದಿನ ಟೈಮ್ ಕೊಡ್ರಿ, ಮೂರ್ ದಿನ ಟೈಮ್ ಕೊಟ್ರೆ ಸಾಲ ಮಾಡ್ಕೊಡ್ತಾನೆ. ಅವ್ನ್ ಕೇಳ್ಬಿಟ್ಟು ನನ್ ಕೇಳಪ್ಪಿ.
ಅವನೇ ಸರ್ ನಮಗೆ.
ಹೇಳು ಆಪದ್ ಮೂಲ ಹೇಳು.
ಹೇಳು.
ಆಯ್ತು, ಮೂರ್ ದಿನ ಮಾಡ್ಕೊಡ್ತೀನಿ ಸಾಹೇಬ್ರು, ನೋಡೋಣ, ಮಾಡ್ಕೊಡ್ತೀನಿ.
ನೋಡೋಣ. ಮಾಡ್ಕೊಡ್ತೇವೆ.
ಸರ್.
ಏ ಆಗತ್ರಿ, ಆಗತ್ತೆ, ಆಗತ್ತೆ.
ಮೂರ್ ದಿನ ತನಕ ಯಾವ ಸ್ಟೇಷನ್ ಇಲ್ಲ ಇಲ್ಲ ಇಲ್ಲ.
ಮೂರ್ ದಿನ ಮೂರ್ ದಿನ ಯಾರು
ನಿಮಗೆ ಒಂದ್ ದಿವಸ ಕೆಲಸ ಮಾಡ್ಸಕ್ಕಲ್ವಾ?
ಏ ಅಲ್ಲಿ ಹೊಸ ಸ್ಟೇಷನ್ ಚಾರ್ಜ್ ಆಗುತ್ತದು, ಹೊಸ ಸ್ಟೇಷನ್ ಇತ್ತು ಮಾಡ್ಕೊಂಡಿರ್ಲಿ. ಈಗ ನೋಡ್ರಿ, ನಾನ್ ಬಂದು ಆರ್ ತಿಂಗಳಾಗಿದೆ, ಆರ್ ತಿಂಗಳಾಗಿದೆ.
ಎಲ್ಲ ಹೋಗ್ಲಿ ಹಂಗೆ.
ಇಲ್ಲಿ ಲೈನ್ಗಳು ಇದಿಲ್ಲ. ಮೂರ್ ದಿನ ಇದು ಮಾಡ್ಕೊಟ್ಟು ಸಾಲ್ವ್ ಮಾಡ್ಕೊಡ್ತಾನೆ, ಮೂರ್ ದಿನ. ನಾನು ಹೇಳಿದೆ ನಿಮಗೆ ಎಂಜಾಯ್ ಎಂಜಾಯ್ ಮೇಲೆ ಹಾಕಿ ಲೈನ್ ಮಾಡ್ಕೊಡ್ತೇನೆ ಅಂತಂದು. ಅದ್ರ ಮೇಲೆ ನಿಲ್ಲಿ. ಇದು ಆಯ್ತು, ಅದ್ರ ಮೇಲೆ ನಿಲ್ಲಿ. ಹಾಕ್ರಿ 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 ಹಾಕ್ರಿ, ಆಯ್ತು ಹಾಕ್ರಿ, ಆಯ್ತು ಹಾಕ್ರಪ್ಪ, ಹಾಕ್ರಿ, ಆಯ್ತು ಹಾಕ್ರಿ ಹಾಕ್ರಿ.
ಒಂದ್ ವಾರ ಆಗುತ್ತೆ, ಒಂದ್ ತಿಂಗಳಾಗುತ್ತೆ, ಗೊತ್ತಿಲ್ಲ. ಏನ್ ಸರ್ ಊರಪ್ಪ ಮಾತಾಡ್ತಿದ್ರಲ್ಲ?
ಊಟಕ್ಕೆ ಮತ್ತೆ ಅಲ್ಲಿದ್ದು ನಾನು ನಿಮ್ಗೆ ಮೂರ್ ದಿನ ಕೇಳಿದ್ದೇನೆ ಟೈಮಿಂಗ್ಸ್ ಅನ್ನ, ಮೂರ್ ದಿನ ಟೈಮ್ ಕೇಳಿದ್ದೇನೆ. ಅದೇ ಹಾಕ್ರಿ, ಹಂಗೆ ಹಾಕ್ರಿ, ಅದೇ ಅದೇ ಹಾಕ್ಬೇಕು. ಮೂರ್ ದಿನ ಇದು ಮಾಡ್ಕೊಂಡು ನಿಮ್ಗೀಗ ನಾನು ಸಪ್ಲೈ ಕೊಟ್ಟೆ ಎನ್ ಜಿ ಮೇಲೆ, ನಾನೀಗ ಎನ್ ಜಿ ಮೇಲೆ ಸಪ್ಲೈ ಕೊಟ್ಟಿಲ್ಲ ನಿಮಗೆ, ನಾನು ಎನ್ ಜಿ ಮೇಲೆ ಸಪ್ಲೈ ಕೊಟ್ಟಿಲ್ಲ ನಿಮಗೆ.
ಅಲ್ಲ ಸರ್, ನೀವು ಒಂದಿನ ಮಾಡಕ್ಕಾಗಲ್ವಾ ನಿಮ್ ಕೈಲಿ?
ಆ ತರ ಇದು ಮಾಡ್ಬೇಡ್ರಿ. ಸರಿ, ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ಇವ್ರೆ. ಏ ಸ್ವಲ್ಪ ತಡ್ಕೊಳ್ರಿ, ನಾನೇ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಮೂರ್ ದಿನ ಸಪ್ಲೈ ಬರ್ರಿ, ನಿಮ್ದು ಎಂಟು ಕಂಬದ್ದಲ್ಲ ಸಮಸ್ಯೆ. ಇಲ್ಲಿ ನಾಲ್ಕು ಬ್ರೇಕರ್ ರೆಡಿ ಆಗ್ತಿದಾವೆ, ನಾಲ್ಕು ಬ್ರೇಕರ್ಗೂ ನಾನು ಇದು ಮಾಡ್ಕೋಬೇಕು, ಲೈನ್ ರೆಡಿ ಇದಾವೆ. ಇಲ್ಲಿ
ಅಣ್ಣ, ಹೌದು, ಕತೆ ಹೇಳ್ತಾರೆ ನಮಗೆ.
ಮಾಡ್ರಿ ಇದು ಎ ಡಬ್ಲ್ಯೂ ಸರಿ ಅಂತ ಇದು ಮಾಡ್ಬಿಡ್ರಪ್ಪ, ಅಷ್ಟು ಮಾಡ್ರಿ ಮಾಡ್ರಿ, ಆ ಥರ ಮಾಡ್ರಿ. ಇಲ್ಲಪ್ಪ ಇಲ್ಲಪ್ಪ,
ಮೂರ್ ದಿನ ಬೇಡ ನಿಮಗೆ, ಮೂರ್ ದಿನ ಆಮೇಲೆ ಸ್ಟೇಷನ್.
ಬಾಪ. ಇಲ್ಲ.
ಇದೇ ಕೆಲಸ ಇವಾಗಲೇ ಸ್ಟಾರ್ಟ್ ಮಾಡಿದ್ರೆ ಅರ್ಧ ಗಂಟೆ ಮಾಡ್ಬೋದು.
ಮೂರ್ ದಿನದ ತನಕ ಅಸಂಘಟ ಕೊಡ್ಬೇಡ್ರಿ.
ಇಲ್ಲಿಂದ ಇಲ್ಲಿಂದ ಕೊಡ್ತಾ ಇದಾರೆ, ಅದನ್ನ ಕೊಡ್ಬೇಡ್ರಿ. ಯಾರ್ದು ಇಲ್ಲ, ನಿನಗೆ ಹೇಳೋದು ಅರ್ಥ ಆಗ್ತಿಲ್ಲ ನಿನಗೆ. ಏನ್ ಅಲ್ಲಿ ಕೊಡ್ತಾ ಇದಾರೆ ಮಾಡಿದ್ರೆ ಕೊಡ್ಲಿ, ನಮಗೆ ಕೊಡ್ಲಿ. ಮೂರ್ ದಿನಕ್ಕೆ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂತಾರೆ.
ಈಗ ನೀವು ಬೇರೆಯವ್ರಿಗೋಸ್ಕರ ನಿಮ್ ಇದ್ದವ್ರನ್ನ ಹಾಳು ಮಾಡ್ಕೊಂತ ಹಾಳು ಮಾಡ್ತಾ ಇದ್ರಿ.
ರೈತರಿಗೆ ಕರೆಂಟ್ ಕೊಡಕ್ಕಾಗಲ್ಲ, ಪವರ್ ಸ್ಟೇಷನ್ಗೆ ಕೊಟ್ಟಾರ ಕರೆಂಟ್.
ನೀವು ಅಲ್ಲಿ ಕೊಡೋ ಇಲ್ಲಿ
ಹೋಗಂಗಿಲ್ಲ.
ಹೌದು, ಬರ್ಬೇಕು.
ಅವನು ಬರ್ಲಿ, ಅವನು ಬರ್ಲಿ.
ಒಂದು ಕಾಲ್ ಗಂಟೆ ಇಷ್ಟೊತ್ತಿಗೆ ಎಷ್ಟೋ ಬರ್ಬೋದಾಗಿತ್ತು. ಇದು ಇವತ್ತಿಂದಲ್ಲ, ನಿನ್ನೆಯಿಂದ ಪ್ರಾಬ್ಲಮ್.
ಉತ್ತರ ಕೊಡಕ್ಕೆ ಇವರು ಎಸ್ ಹೆಂಗ ಅವರು ಗುರುಕ್ ಹೋಗಿದಾರೋ ಏನ್ ಇಲ್ಲ ಇದಾರೋ ಗೊತ್ತಿಲ್ಲ. ಹೆಂಗ್ ಹೇಳ್ತೀರಿ ಸರ್? ಹೋಗಿಲ್ಲ. ಉಡಕ ಉದ್ರ ಯಾರು ಹೋಗ್ತಿಲ್ಲ, ಹೋಗೋದು ಇಲ್ಲ. ಎಲ್ಲರ ಕಷ್ಟ ಇದೆ, ಒಬ್ಬನ ಕಷ್ಟ ಅಲ್ಲಿದು.
ಹಂಗೆ ಅವ್ರ ಮೇಲಧಿಕಾರಿ ಹೇಳಿರ್ತಾರೆ, ಅವ್ರು ಯಾಕೆ ಹೇಳಿದ್ರೆ ಏನೋ ಗೊತ್ತಿರೋದಲ್ಲ, ಒಟ್ಟಿಗೆ ಹೆಂಗಂತ ಹೇಳ್ಬೋದು. ಓಕೆ, ತಿಳಿಸೇ ತಿಳಿಸ್ತಾರೆ. ಓಕೆ, ನಮ್ ಇದಕ್ಕೆ ತಿಳಿಸ್ತಾರೆ. ಅವ್ರಿಗೆ ಈಗ ಆಯ್ತು, ಅವ್ರು ಬಗೆಹರಿಸ್ತು ಅಂತ ಹೇಳ್ತಾರಲ್ಲ, ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅವ್ರು ವೇಟ್ ಮಾಡಿ.
ಸಮಸ್ಯೆ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿದಾಗ ಜನ ಇದು ಕರೀತಾರೆ, ಕರೀತಾರೆ ಇಲ್ಲ ಇವರು ಕರೆದು ಯಾವ ಪ್ರಾಬ್ಲಮ್ ಐತೆ ಅಂತ ಕೇಳ್ಬೇಕು. ಇವರು ಎಂದರ ಕರ್ದಾರೆ ಇವರು
ಇವರು
ಆ ಭಾಗದ ಕರ್ದು ಕರ್ದು
ನಮ್ಮ ಊರಾಗ
ಚೇಂಜ್ ಮಾಡಿ ಇವತ್ತು ಬೆಳಗಿನ ಕರೆಂಟ್ ಇಲ್ಲ, ನಿನ್ನೆ ಮತ್ತೆ ಕುಡಿಯೋ ನೀರಿಲ್ಲ, ಏನ್ ಸಮಸ್ಯೆ?
ನಿನ್ನೆಯಿಂದ ಇಲ್ಲ ಕರೆಂಟ್.
ತೋಟದ ಹೋಯ್ತು, ಕುಡಿಯೋ ನೀರಿನ ಸಮಸ್ಯೆ ಅಲ್ಲ. ಮತ್ತೆ ಇವ್ರು ಏನ್ ಮಾಡ್ತಾರೆ ಇವರು? ಪ್ರತಿ ಈಗ ಕರೆಂಟ್ ಮೂರ್ ತಿಂಗಳಿಗೆ ಬೇಕು ಈಗ ಮಾಡ್ತಾರೆ. ಈಗ ಇನ್ನು ಒಂಬತ್ತು ತಿಂಗಳು ಇರುತ್ತಲ್ಲ, ಅವಾಗ ಏನ್ ಮಾಡಿರ್ತಾರೆ ಇವರು? ಅವಾಗೆಲ್ಲ ರೆಡಿ ಮಾಡ್ಬೋದು ತಾನೆ ಇವರು?
ಸರ್, ಆರು ತಿಂಗಳು ಕರೆಂಟೇ ಕೊಡೋದಲ್ಲ ಮ- ಮಳೆಗಾಲದಾಗ. ಅವಾಗ ರೆಡಿ ಮಾಡ್ಬೋದು ಸರ್.
ಅವಾಗ ಏನ್ ಮಾಡ್ತಾರೆ ಇವರು?
ಇಲ್ಲೇ ಕೆಲಸ ಮಾಡ್ಕೋಬೋದಲ್ಲ ಸರ್, ಇವಾಗ ಮಾಡ್ತಾರೆ ಸರ್, ಇನ್ನು ಮೂರು ದಿವಸ ಟೈಮ್ ಕೇಳ್ತಾರೆ ಸರ್.
ಅವ್ರು ಬಿಡು.
ಇನ್ನೊಂದು ಎರಡು ಇನ್ನೊಂದು ಮೂರು ಮೀಟರ್ ಇನ್ನೊಂದು ಅರ್ಧ ಅಡಿ ಕೈ ಕೈ ಎತ್ತರ ಸಿಗುತ್ತೆ
bdurga ಹಬ್ಬ ಇದು agriculture ಇದ್ರ
ಸರ್. ಅಲ್ಲಿ ಬರೋದೇ ಕರೆಂಟೇ ಇರಲ್ಲ ಸರ್, ಜೋತ್ ಹಿಡ್ಕಂದ್ರೆ ಕರೆಂಟ್ ಹೊಡಿಯಲ್ಲ.
ಇದು ಸೆಕ್ಷನ್ ಆಫೀಸ್ ಸ್ಟಾರ್ಟ್ ಆದಾಗ ಹಾಕಿರೋ ಲೈನ್ಸ್ ಅವೆಲ್ಲ.
ಇಪ್ಪತ್ತೈದು ಮೂವತ್ತು
ಮೇನ್ ರೋಡಿಗೆ ಬೀಳ್ತದೆ.
ಅಲ್ಲ ಸರ್, ಈಗ ನಮ್ಮ ಸಮಸ್ಯೆ ಬಗೆಹರಿಸ್ಬಿಡ್ರಿ. ಏನೊಂದು ಹೆಂಗಾಗಿದೆ ಸಮಸ್ಯೆ ಅಂತಂದ್ರೆ, ನಾವು ಎಸ್ ಒ ಕೇಳಿದ ತನಕ ಎ ಡಬಲ್ ಬರ್ತಾರೆ.
ಅಣ್ಣ ಬರ್ತಾರ ಬರ್ತಾರಂತೆ.
ಇಷ್ಟ ತನಕ ನೀವಿದ್ರು ನಾವೇನು ಮಾತಾಡಿಲ್ಲ ಅಂದ್ರೆ ಅವರು ಬರ್ಬೇಕು ಅಂತಾನೆ ಕಾದ್ವಿ. ಈಗ ಸಮಸ್ಯೆ ದೊಡ್ಡದಾಗ
ಫೋನ್ ಮಾಡಿದ್ರೆ ಫೋನ್ ರಿಸೀವ್
ಸ್ಟೇಷನ್ ಇಲ್ಲೇ ಐತೆ, ನಾವು ಕೊಡುದಿಲ್ಲ. ಈಗ ಅವ್ನ ಲೈನ್ ಮೇನ್ ಹಗಲು ರಾತ್ರಿ ಬೈತೀವಿ, ನಟ್ಟ ಕೊಡ ಕರೆಂಟ್ ಅಂತ ಲೈನ್ ಹರ್ಕೊಂಡು ಹೋದ್ ಏನ್ ಮಾಡ್ತಾರೆ? ಕಣ್ಣು ಮುಂದೆನೆ ಕಾಣ್ತದೆ. ದಿನ ಹತ್ತು ಕಂಬ ಏಟು ಅಂತ ಹೇಳ್ಬೇಕು ಅವ್ನಿಗೆ ನಾವು.
ಎಷ್ಟು ಕೆಲಸ ಮಾಡ್ಬೋದು?
ನಮಗೆ ಒಟ್ಟು ಕೆಲಸ ಹೇಳಕ್ಕೆ ಲೈನ್ ಮ್ಯಾನ್ಗಳಿಗೆ ದಿನಕ್ಕೆ ಹತ್ತು ಕಂಬ ತಿಳಿತಾನೆ, ಏಟು ಅಂತ ವೈರ ತಿಳಿತಾನೆ ಅವನು. ಅವ್ನಿಗೆ ಹೇಳಕ್ ನಮ್ಗೆ ಕೊಟ್ಟುರಿಯಲ್ಲ.
ಹೇಳಕ್ಕೆ ಆಗಲ್ಲ, ಹೇಳಕ್ಕೆ ಆಗಲ್ಲ.
ನಮ್ಮನೆ ಮಕ್ಕಳು ಜೀವದ ಮೇಲೆ ನಮಗೆ
ಕಂಬ ಹಾಕ್ತಾರೆ ರಾತ್ರಿ ಸರ್ವತ್ನಾಗ.
ಈಗ ಒಬ್ಬ ಎಷ್ಟಂತ ಕೆಲಸ ಮಾಡೋದು, ಎಷ್ಟು ಸ್ಪೀಡ್ ಮಾಡ್ಬೋದು ಅವ್ನು?
ಅಧಿಕಾರ ಅಂತ ಅಂದ್ರೆ ದುಡ್ಡು ಕೊಡೋದೇ ಲೆಕ್ಕ ಅಲ್ಲ.
ಕೊಡ್ತಾನೆ ಸರ್. ಹದಿನೆಂಟು ಹಳ್ಳಿ
ಸರ್, ದುಡ್ಡೇ ಇದೆ ಸರ್ಕಾರ ವೈರ್ ರಿಲೀಸ್ ವೈ ರಿಲೀಸ್ ಆಗಿರೋದು. ನಾ ಇಲ್ಲಿ ನಾಲ್ಕು ವರ್ಷದಿಂದ ಹೇಳ್ತಿಲ್ಲ ಅಂದ್ರೆ ಬಟ್ ಹಣ
ಮತ್ತೊಂದು ಬಸವ
ಎರಡೂವರೆ ಬಂದು ಲೈನ್ ಹಚ್ಚಿ ರೆಡಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ಬೆಳಿಗ್ಗೆ ತೋಟಗಳ ನೀರು ಕರೆಂಟ್ ಅಂದ್ರೆ ಎರಡೆರಡೂವರೆ ಮೂರ್ ಮೂರು ಗಂಟೆಗೆಲ್ಲ ಇವ್ರ ಅಧಿಕಾರಿಗಳು ಮನೆ ಬೆಚ್ಚ ಮಾಡ್ತಾರಲ್ಲ, ಬೇರೆಗೆಲ್ಲ ಆಗಲ್ಲ.
ಅಲ್ಲಿರೋರು ಒಬ್ನೇ ಸರ್ ರಂಗನಾಥ್. ಎಲ್ಲ ಬೆಟ್ಟದಾಗಿರೋರು ಒಬ್ರೇ.
ಎಲ್ಲ ಬ್ಯಾಚ್ಗೂ ಒಬ್ಬನೇ ಲೈನ್ ಮ್ಯಾನ್.
ಕಣ್ ಮುಂದೆ
ಇವರೆಲ್ಲ ಮಕ್ಕಂದ್ರಲ್ಲ ನಿಮ್ದಾಗೆ.
ಅದನ್ನ ಅಧಿಕಾರಿಗಳು ಒಂದು ಹೇಳಿದ್ರೆ ಒಂದು ಕೆಲಸ ಮಾಡ್ಕೊಂಡ್ ಕೊಡ್ತಾರಲ್ಲ ಸರ್ ಕಾಂಟ್ರಾಕ್ಟ್ದಾರಿಗೆ.
ಅವ್ರು ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಆಮೇಲೆ ನಮ್ಮ ಟಾರ್ಗೆಟ್ ಅಲ್ಲ ಸರ್, ಒಂದ್ ಇಬ್ರು ಎಕ್ಸ್ಟ್ರಾ ಹಾಕ್ಲಿ, ಒಬ್ಬನೇ ಮಾಡ್ಬೇಕ ಎಲ್ಲ ಕಡೆಗೂ. ಇನ್ನೊಬ್ರು ಹಾಕ್ರಿ, bdurga ಅವನೇ ಬರಕು, ಗುಂಜನೂರ್ಗೂ ಅವನೇ ಹೋಗಕು, ಇನ್ನಳ್ಳಿಗೂ ಅವನೇ.
ಕಡೂರು ಕೊಡಗಳ್ಳಿ ತನಕ ಹೋಗ್ತಾನ ಅವನು.
ಕಡೂರು
ಈಗ ವಾರದಿಂದ ಫೋನ್ ಮಾಡ್ತೀವಿ ಸರ್, ಯಾಕೋ ಫೋನ್ ಮಾಡ. ಈಗ ಊರಿಂದ ಎ ಡಬಲ್ ಹೇಳಿದ್ಮೇಲೆ ಈಗ ಬರ್ತಾ ಇರ್ತಾವ್ರು.
ಸರ್, ನಿನ್ನೆ ಒಂದೇ ದಿನ ಇನ್ನೂರ ನಲವತ್ತು ವೋಲ್ಟೇಜ್ ಬರ್ತೈತೆ. ಫೋನ್ ಮಾಡಿ ಕೇಳಿದ್ರೆ ಮಾತಾಡಲ್ಲ. ಎ ಡಬಲ್ ಹೇಳ್ರಿ ಅಂತಾರೆ. ಎ ಡಬಲ್ ಕರೆ ಮುಂದಿದ್ರೆ ಎಸ್ ಓ ಬರ್ಲಿ ಅಂತಾರೆ. ಎಸ್ ಓ ತಗೊಂಡ್ ಏನ್ ಮಾಡೋಣ? ಇವ್ರು ಪರ್ಮಿಷನ್ ಕೊಟ್ರೆ ತಾನೇ ಕೆಳಗ ಅಧಿಕಾರಿಗಳು ಕೆಲಸ ಮಾಡೋದು. ಇವರೇ ಇಲ್ಲಿದ್ದು ಅವ್ರ ಕಾಯೋದು ಏನಂತ?
ಸರ್, ಈಗ ಗೊತ್ತೇ ಇಲ್ಲ ಸರ್.
ಬರೀ ಇನ್ನೂರ ನಲ್ವತ್ತು ಇನ್ನೂರ ಐವತ್ತು ವೋಲ್ಟೇಜ್ ಬಂದ್ರೆ ಎಲ್ಲಿದ್ದ ಓಡ್ತಾ ಮೋಟ್ರು?
ಗೊತ್ತಿಲ್ಲಪ್ಪ ಮಾಹಿತಿ, ನೀವು ಹೆಂಗ್ ಬಂದ್ರಿ ಅಂತ ಕೇಳ್ತಾರೆ. ಈಗ ಗೊತ್ತೇ ಇಲ್ಲ ಅವ್ರು ಹೇಳಿದಾರೆ, ಬಿಟ್ಟರೆ ನಮಗೆ ಅದು ಗೊತ್ತಿಲ್ಲ. ಅವ್ರು ಹೇಳಿದ್ದು ನಮಗೆ ಗೊತ್ತಿಲ್ಲ. ಎಸ್ ಈ ಹೇಳ್ಬೇಕು, ಹಿಂಗ್ ಸಮಸ್ಯೆ ಆಗ್ತೈತೆ ಮಾಡ್ಸ್ರಿ ಬಗೆಹರಿಸ್ರಿ.
ಇಲ್ಲೇ ಇದ್ರ ನಿಮ್ ಕೈಲಿ
ಈ ಹೇಳೇ ಇಲ್ಲ ಸರ್.
ಎರಡೇ ಉತ್ತರ ಒಂದು ಆಳೆ ಚೇಂಜ್ ಮಾಡೋದೇ ಇಲ್ಲ, ನಿಮ್ ಊರಿಗೆ ಆಗಲ್ಲ.
ಅದು ಎರಡು ಕೆಲಸ ಆಗ್ಬೇಕು. ಕೆಲಸ ಆದ್ಮೇಲೆ ನಮ್ಗೆ ಇದಾಗ್ತದೆ. ಆಗ್ದಲೇನೆ ನಮ್ಗೆ ಈಗ ನಾಳೆನೆ ಬೆಳಗ್ಗೆ ವೋಲ್ಟೇಜ್ ಕೊಟ್ರೆ ಅಂದ್ರೆ ಅದು ಹಿಂದಿನ ಒಂದಿನದಲ್ಲ, ಅದು ಒಂದಿನದಲ್ಲ ಅದು.
ಮುಂಚೆ ಇರ್ಲಿಲ್ಲ, ಈಗ ಮಾಡ್ಬೇಕಂತ ಅದಿರ ನೀವು.
ಮಾಡ್ಬೇಕಂತ ನಾವಿರೋದಲ್ಲ, ಆಗಿದಾವ.
ಇದಕ್ಕಿಂತ ಮುಂಚೆ ಅಷ್ಟೊಂದು ಗಂಟೆ ಚಾರ್ಜ್ ಹಾಕಿ
ಅದೊಂದು ಹಿಡ್ಕೊಂಡ್
ಸಿಕ್ಕಿತ್ತಿಲ್ಲ ಸರ್, ಸಿಕ್ಕಿತ್ತಿಲ್ಲಪ್ಪ ಹೋಟೆಲ್ ನಿಮಗೆ ಒಂದು ವಾರದಿಂದ ಬಂದಿಲ್ಲ.
ಒಂದು ಕರೆಂಟ್
ಚಾರ್ಜ್ ಮಾಡಿ ಹತ್ತು ದಿನ ಆಯ್ತು. ಹತ್ತು ಒಂಬತ್ತು ಎಷ್ಟು ದಿನ ಆಯ್ತು? ಅದಕ್ಕೆ ಕಮಿಷನ್ ಹಾಕಿ ನೂರು ದಿನ ತಗೊಂಡೆ, ಸಸ್ಪೆನ್ಷನ್ ತಗೊಂಡಿದ್ದೆ.
Sir ದುರ್ಗದಿಂದ.
ಎಲ್ಲಿಂದ? ಯಾರಿಗೆ?
ಅಲ್ಲಿಗೆ ಅಸಂಘಟಿಕೆ.
ರೇ, ಇಲ್ಲಿಂದ ಹೋಗೋದು?
ಇಲ್ಲ ಸರ್, ಇಲ್ಲಿಂದ ಸರ್, ಅಲ್ಲಿಂದ ಅಲ್ಲೇ ಮುಂಚೆ ಸರ್, ಮುಂಚೆ ಅಲ್ಲಿಂದ ತಗೊಂಡೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ತಾಳ್ರಿ.
ಇಲ್ಲಿಂದ ಡಬ್ಬ ಸೈಕೊಂಡು ಹೋಗಿ ಸರ್, holalkere ಗೆ ಡಬ್ಬ ಸೈಕೊಂಡು ಹೋಗಿ ಸರ್.
ಓ, ಒಂದ್ ನಿಮಿಷ, ನಾನು ಹೇಳಕ್ ಒಂದ್ ನಿಮಿಷ ಹೇಳಕ್ ಕೇಳ್ರಿ.
ಹಾ ಸರ್,
ಇಲ್ಲಿಂದ ಎಫ್ ಸೆವೆನ್ ಫೀಡರ್ ಅಂತ ಹೇಳ್ಬಿಟ್ಟು ಒಂದೇ ಫೀಡ್ರು.
ಅದೆಲ್ಲ ಸರ್ ನಾನು ಹೇಳ್ತಿರೋದು. ಎಫ್ ಸೆವೆನ್ ಹೇಳ್ತಿಲ್ಲ ನಾನು, ಸಿಕ್ಸ್ ಸಿಕ್ಸ್ಟಿ ಬಾರ್ ಲೆವೆನ್ ಹೇಳ್ತಾ ಇದೀನಿ ನಾನು.
ಹಾ, ಮತ್ತೆ ಮತ್ತೆ
Six sixty bar eleven K ವಿಗೆ ಗುರುದು ಸರ್ಬ ತಗೊಂತಿದ್ರಿ ಸರ್.
sixty six ಇಲ್ಲಿ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ಒಂದ್ ನಿಮಿಷ ಹೇಳಕ್ ಕೇಳ್ರಿ.
ಹಾ ಸರ್,
ಸಿಕ್ಸ್ಟಿ ಸಿಕ್ಸ್ ಕೆ ವಿ ಸಂಬಂಧಪಟ್ಟಂಗೆ ನಮ್ಗೆ ಬೆಸ್ಕಾಮಿಗೆ ಸಂಬಂಧ ಪಡಲ್ಲ ಅದು.
ಹಾ ಸರ್,
ಅದ್ರ ಬಿಟ್ಟು ನಿಮಗೆ ವೋಲ್ಟೇಜ್ ಇಂದು ಇದ್ರಲ್ಲಿ ಏನ್ ಮಾಡ್ಬೇಕು ಅನ್ನೋದು ನಾನು ಮಾತಾಡ್ರಿ.
ಹಾ ಅದು ಪ- ಅದು
ಅದನ್ನ ಮಾತ್ರ ನೀವು ಸ್ಟೇಷನ್ ಬಗ್ಗೆ ನಮಗೆ
ಏ, ನಮ್ಗೆ ವೋಲ್ಟೇಜ್
ಓಕೆ ಸರ್, ವೋಲ್ಟೇಜ್ ಬೇಕು.
ಮಾತಾಡ್ಬೇಡಿ. ನೀವು ಅದನ್ನೆಲ್ಲ ಏನ್ ಮಾಡ್ತೀವಿ, ವೋಲ್ಟೇಜ್ ಬೇಕು ಆಯ್ತು, ಆಮೇಲೆ ಮಾತಾಡ್ರಿ.
ಹಾ ಸರ್, ಈಗ ವೋಲ್ಟೇಜ್ ನೋಡಿ.
ಆಗೋದೇನ್ ಬೇಡ ಸರ್, ನಿಮಗೆ ಓಟಿಸ್ ಕೊಡ್ರಿ ಸರ್, ಏನ್ ಓಟಿಸ್ ಕೊಟ್ಬಿಡಿ ಸರ್.
ಅದನ್ನ ಹೇಳಿ,
ನೀವೇನಾರು ಮಾಡ್ರಿ, ನಮ್ಗೆ ಓಟಿಸ್ ಕೊಟ್ಬಿಡಿ.
ಅದನ್ನ ಹೇಳಿ.
ಓಟಿಸ್ ಕೊಡ್ರಿ. ಏ, ಮಾತಾಡ್ಬೇಡ, ನಮ್ಗೆ ಓಟಿಸ್ ಕೊಡ್ರಿ. ನಮ್ಗೆ ಏನು ಬಂತ ನಾವೇ ಮಾಡೋಣ. ನಿಮಗೆ ಏನು
ಮಾತಾಡೋದಿಲ್ಲ ಎಲ್ಲ.
ಸರ್, ಸಮಸ್ಯೆ ಇರೋದು
ಇವ್ರೇ,
ಲೇ ಸುಮ್ನಿರಲ್ಲ.
ಈಗ ಯಾಕೆ ಆತರ ಬೀಳ್ತಾ ಇದ್ರ? ಒಬ್ಬೊಬ್ರೆ ಮಾತಾಡ್ರಿ, ಗೊತ್ತಾಗಲ್ಲ.
ಸರ್, ನಮ್ಮ ಮಾತುಗಳು ಯಾರು ಕೇಳ್ತಾ ಇಲ್ಲ ಸರ್. ಆತ್ರ ಬೀಳಲ್ಲ ಅಂದ್ರೆ ಮಾತಾಡಿದ್ರೆ ನಡೀತಾ ಇಲ್ಲ ಸರ್ ನಮ್ದು.
ತಡಿಯಣ್ಣ ಅಣ್ಣ, ತಡಿಯಣ್ಣ ಒಂಚೂರು.
ಮಾತಾಡ್ರಿ.
ಅಣ್ಣ ತಡಿ ತಡಿ ತಡಿ.
ಸರ್ ಸರ್ ಓಕೆ ಸರ್, ಈಗ ಎಫ್ I ಬಿಲ್ ಸಮಸ್ಯೆ ಹೇಳ್ತೀವಿ.
ಕುತ್ಕೊಂತೀರಿ, ಆತರ ಗೊತ್ತಾಗಲ್ಲ ನಮ್ದು.
ಎಫ್ I bill overload ಅಂತ ಐನಹಳ್ಳಿ, ಕಡೂರು, bdurga
ಏ, ಒಂದ್ ಐದ್ ನಿಮಿಷ ತಡ್ರಿ, ಇವ್ರು ಮಾತಾಡ್ರಿ, ಎಲ್ಲರೂ ಮಾತಾಡ್ರಿ.
ಬರ್ರಿ, ನಮ್ ಸಮಸ್ಯೆ ನಿಮ್ಮ ಹತ್ರನೇ ಇರೋದು, ಬರ್ರಿ
ಮಾತಾಡ್ರಿ ಮತ್ತೆ.
ಬರ್ತವೆ.
ನೀವು ಬರ್ರಿ ಈ ಕಡೆ.
ಏ, ಒಂದ್ ನಿಮಿಷ ತಡೆ ಇಲ್ಲಿ, ನೀ ಫಸ್ಟ್ ಸಮಸ್ಯೆ ಹೇಳ.
ಒಂದ್ ನಿಮಿಷ ಅಣ್ಣ, ಇಲ್ಲೇ ಅವ್ರು ಕರಿ ನೋಡ, ಇಲ್ಲೇ ನೋಡಿ.
ಇಲ್ಲಿ ಅವರೆಲ್ಲ ಕೇಳಿದಾರೆ, ಸಮಸ್ಯೆ ಕೇಳು.
ಬಿಡ್ರಪ್ಪ,
ಅಣ್ಣ, ನೀನ್ ಆ ಕಡೆಗೆ ಹೋಗೋಣ, ನಮ್ ಸಮಸ್ಯೆ ಆ ಕಡೆ.
ಲೇ ಸಮಸ್ಯೆ ಹೇಳ್ರಲೇ.
ತಡಿ ಮೇಲ್ತೀವಿ ಒಂಚೂರು.
ಅಲ್ಲ ಅಲ್ಲ, ಅದಕ್ಕೆ ಮತ್ತೆ ಇಲ್ಲಿ ಬಾ, ನಮ್ಮ ಹತ್ರ ಬಾ.
ಅದೇ ಮಾತಾಡ್ತೇನೆ, ನಾನೇ ಮಾತಾಡ್ತೇನೆ.
ನೀನ್ ಇಲ್ಲ ಅಣ್ಣ, ಇವ್ರಿಗೆ ಹೇಳಿದ್ರೆ ಮಾಡ್ತೀವಿ ಅಂತಂದರೆ
ಈಗ ಒಂದ್ ಕೆಲಸ ಮಾಡ್ರಿ, ಮಾತಾಡಿ ನಿಮಿಷ.
ಅಲೇ ಸುಮ್ನಿರಿಯಪ್ಪ.
ಎಲ್ಲಿರಿ ಉಳ್ದಾರೆಲ್ಲ ಸ್ವಲ್ಪ ಆ ಕಡೆ
ಎಫ್ I ಇದೆಲ್ಲ ಹೊರ
ಮಗೆಲೆ ಮತ್ತೆ
ಅವ್ರು ಮಾತಾಡ್ತಾರೆ.
ಇವೆಲ್ಲ ಎಫ್ I
ಏನಾಗ್ಬೇಕಾಗುತ್ತೆ?
ಅಣ್ಣ, ಒಂದ್ ನಿಮಿಷ ಸಮಾಧಾನ ಅಣ್ಣ, ಅಣ್ಣ ಒಂದ್ ನಿಮಿಷ ಸಮಾಧಾನ. ಈಗ ಈಗ ನೋಡಿ, ನಾವು ಎಫ್ I bill ಮಾತಾಡ್ತಿದ್ದೀವಿ. ಎಫ್ ಟು ಎಫ್ ತ್ರೀ ಎಲ್ಲ ಸುಮ್ಮನೆ ಬಿಡ್ರಿ. ಈಗ ಎಫ್ I ಒಂದೇ, ಈಗ ಎಫ್ I ಒಂದೇ ಮಾತಾಡ್ತಿರೋದು ನೋಡಿ ಸರ್.
ಆಮೇಲೆ ಮಾತಾಡಲೇ.
ಒಬ್ಬೊಬ್ರು ನಿಮ್ದು ಮಂಜಪ್ಪ ಸಮಾಧಾನವಾಗಿ ಸಾಲ್ವ್ ಮಾಡ್ಕೊಂಬನ ಕುತ್ಕೊಳ್ಳೋದು.
ಹೌದು ಸರ್, ಹೌದು ಸರ್.
ಬರ್ರಿ ಮುಂದೆ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಸ್ವಾಮಿ ಹತ್ರ ಸುಮ್ಮನೆ ನಾವು ದೂರ ಇದೀವಿ.
ಮಾತಾಡ್ರಿ ಫಸ್ಟ್, ಎಫ್ I ಮಾತಾಡ್ರಿ ಒಬ್ರು.
ನಾವು ಹದಿನೆಂಟು ಕಿಲೋಮೀಟರ್ ದೂರದಾಗಿದ್ದೀವಿ, ಇವ್ರು ಹತ್ತು ಕಿಲೋಮೀಟರ್ ದೂರದಾಗಿದ್ದಾರೆ.
ಏ ನಾನಲ್ಲ, ಏ ಅಣ್ಣ, ಏ ಅಣ್ಣ, ಅವ್ರು ಕೇಳಿ.
ಹದಿನೆಂಟು ಕಿಲೋಮೀಟರ್ ಅಲ್ಲಿ, ಮೂರು ಕಿಲೋಮೀಟರ್ ಅಲ್ಲಿ ಮತ್ತೆ ಮಾತಾಡ್ರಿ.
ನೀನು ಮಾತಾಡುವಂತ ತಡಿ. ಎಲ್ಲ ಆಗ್ಲಿ ತಡಿ, ಎಲ್ಲಾರ್ದು ಯಾರ್ದಾರು ಇಲ್ಲ, ಎಲ್ಲಾರ್ದು ಒಂದೇಯಾ ಅಣ್ಣ?
ತಡಿ ತಡಿ
ನಿಮ್ದು ಕೇಳ್ರಿ.
ಅಣ್ಣ ಕೇಳ್ತೇವೆ ತಡ್ರಿ ಅಣ್ಣ.
ಒಬ್ರೊಬ್ರೆ ಸಮಾಧಾನದಾಗೆ ಮಾತಾಡಿ ಕೇಳ್ರಿ, ಅವಕಾಶ ಕೇಳ್ರಿ. ಎಲ್ಲಾರು ಮಾತಾಡಿದ್ರೆ ಏನ್ ಕೇಳ್ತೈತೆ?
ಅದಕ್ಕೆ ಕಂಬ ಹಾಕಿದ್ರೆ ಎಂಟು ಕಂಬ ಹಾಕಿಲ್ಲ ಏನ್ ಹೇಳ್ತಪ್ಪ ಅಂದ್ರೆ bdurga ಸಪ್ರೇಟ್ ಆಗುತ್ತೆ.
ಹಂಗ ಹಂಗೆ ಪ್ರಾಬ್ಲಮ್ ಹೇಳಿದ್ರೆ ಸೊಲ್ಯೂಷನ್ ಹೇಳಿದ್ರೆ ಮಾಡೋದ್ ಮಾಡೋದಪ್ಪ.
ಸರ್, ಅದೇ ಮಾತಾಡ್ತಾರೆ, ಒಬ್ರೊಬ್ರೆ ಮಾತಾಡ್ರಿ ಸುಮ್ನೆ.
ಅದನ್ನ
ತಡೀರಣ್ಣ ಒಂಚೂರು.
ಒಂದ್ ಐದ್ ನಿಮಿಷ ಇರಪ್ಪ, ಸುಮ್ನೆ ಐದ್ ನಿಮಿಷ ಎಲ್ಲರೂ.
ಹೇಳಕ್ಕೆ ಯಾಕೆ ಮಾತಾಡ್ತೀರ?
ಈಗ ನಿಮ್ಮೆಲ್ಲರ ಪರವಾಗಿ ಇವ್ರು ಮಾತಾಡ್ತಾ ಇದಾರಲ್ವಾ, ಒಂದ್ ಐದ್ ನಿಮಿಷ ಇರ್ರಿ. ಅವ್ರೇನಾರ ತಪ್ಪು ಮಾತಾಡಿದ್ರೆ ನೀವು ಮಾತಾಡಿ.
ಇಲ್ಲಿಂದ ಇಲ್ಲಿ ಕಡೂರಿಂದ ಅಂತ ಇದೆ, ಗೋವಿಂದ ಒಂದು ಬರುತ್ತೆ, ಒಂದು ಊರು ಬರುತ್ತೆ ನಮ್ಮ ಲಂಬಾಣಿ ಅಲ್ಲಿಂದ ಒಂದು ಎಂಟು ಕಂಬ ಹೊಸ ಲೈನ್ ಹಾಕಪ್ಪ ಅಂತಂದ್ರೆ ಸಪ್ರೇಟ್. ಅವಾಗ ನಮ್ಮ ಎಫ್ ಐ ಬೇರೆ ಸಪ್ರೇಟ್ ಆಗುತ್ತೆ. ಎಫ್ ಐ ಸಪ್ರೇಟ್ ಆದಾಗ ನಿಮ್ಗೆ ಓವರ್ ಪ್ರಾಬ್ಲಮ್ ಬರಲ್ಲ.
ಅದು ಮಾಡೋಣ ಅಂತ ಹೇಳ್ತಾ ಇದ್ನಲ್ಲ, ಹೇಳೋದ್ ಸೊ ಬಿಡಪ್ಪ, ಈಗ ಅದನ್ನ ಹಿಂದದ್ ಬಿಡ್ರಿ.
ಅದೇ ಸರ್, ಎರಡು ವರ್ಷ ಆಯ್ತು ಹೇಳಿದಾರೆ. ಎರಡು ವರ್ಷ ಆಯ್ತು ಸರ್.
ಈಗ ಯಾರು ಆಯ್ತು, ಈಗ ತಡ್ರಿ ಒಂದ್ ನಿಮಿಷ ತಡಿ. ಈಗ ನಿಮ್ ಹೆಸರೇನ್ ಹೇಳು? ನಿನ್ನ ಹೆಸರು ಮೋಹನ್. ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ. ಈಗ ಮೋಹನ, ಒಂದೇ ನಿಮಿಷ, ಒಂದ್ ನಿಮಿಷ ತಡಿ.
ಅಣ್ಣ ಬಾಯಣ್ಣ, ಈಗ ನಿಂದೊಂದ್ ಸಮಸ್ಯೆ ಹೇಳೋಣ.
ಏ, ಒಂದ್ ನಿಮಿಷ ಮೋಹನ್, ಈಗ ತಡಿ
ಸರ್, ಒಂದ್ ಸಣ್ಣ ಸಣ್ಣ ಪ್ರಾಬ್ಲಮ್ ಮೂರ್ ಮೂರ್ ನಾಲ್ಕು ವರ್ಷ ಬೇಕು ಸರ್.
ಒಂದ್ ನಿಮಿಷ ತಡಿ.
ಮುಂದೆ ಮಾತಾಡ್ತಾರ ತಡಿ, ಯಾಕೆ ಮಾತಾಡ್ತೀಯ?
ಏನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಹಿಂದದ್ ಬಿಡ್ರಿ ಮತ್ತೀಗ. ಈಗ ಮುಂದದ ಆಗೋದ್ರ ಬಗ್ಗೆ ಚರ್ಚೆ ಮಾಡೋಣ ತಾನೆ? ಅಲ್ಲ, ಹಿಂದ ಚರ್ಚೆ ಮಾಡೋಣ ಅಂದ್ರೆ ಮಾಡೋಣ, ಬೇಡ ಇರ್ಲಿ. ಈಗ ಆಗೋದ್ ನೋಡ್ಕೋಬೇಕಲ್ವಾ? ಈಗ ಮೋಹನ್ ಹೇಳ್ತೀನಿ ಕೇಳ್ರಿ. ಈಗ ನಿಮ್ಗೆ ಲಿಂಕ್ ಲೈನು ಎಂಟ್ ಎಂಟ್ ಕಂಬದ ಕೆಲಸ ಮಾಡ್ಕೊಡ್ಬೇಕು ಅಷ್ಟೇ ತಾನೇ? ಅಷ್ಟ್ ಸಮಸ್ಯೆ ಸಾಲ್ವ್ ಆಗುತ್ತಲ್ವಾ? ಮಾಡ್ಕೊಡೋಣ ಅಂತ ಹೇಳಿದ್ನಲ್ಲ, ಮಾಡೋದು ಕರ್ಕೊಂಡ್ ಬಂದೈತಿ ಅಂತ ಹೇಳ್ತಾ ಇದ್ನಲ್ಲಿ ಕಾಂಟ್ರಾಕ್ಟ್. ಒಂದ್ ನಿಮಿಷ ತಡಿ,
ಒಂದ್ ನಿಮಿಷ, ಅದೇ ತಡಿ ತಡಿ.
ಒಂದು ಒಂದ್ ನಿಮಿಷ ತಡ್ರಿ ಮೋಹನ್, ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ.
ನೀವು ಕೇಳ್ತಿರೋದೇನು ತಪ್ಪು ಅಂತ ನಾವು ಹೇಳ್ತಿಲ್ಲ. ನಿಮಗೆ ಪ್ರಾಬ್ಲಮ್ ಇದ್ರೆ ಯಾರು ಬರೋದು, ಪ್ರಾಬ್ಲಮ್ ಇದ್ರೆ ಯಾರು ಸುಮ್ಮನೆ ಯಾರು ಬರಲ್ಲ. ಇಷ್ಟೊಂದು ಪ್ರಾಬ್ಲಮ್ ಆಗೋದು ನಮ್ಮ ಗಮನಕ್ಕೆ ಬಂದಿದ್ರೆ ಇಲ್ಲಿವರೆಗೂ ನಮ್ಗೆ ಬಿಟ್ಕೊಂತಿರ್ಲಿಲ್ಲ. ನಮ್ಗೆ ಗೊತ್ತು, ನಮ್ಮ ನಾವು ಪ್ರಾಬ್ಲಮ್ ಹುಡುಕೊಂಡು ಸಾಲ್ವ್ ಮಾಡೋರೇ ಹೊರತು ನಮ್ಮ ಹತ್ರ ಬರೋವರೆಗೂ ಬಿಟ್ಕೊಳ್ಳಲ್ಲ. ಪ್ರಾಬ್ಲಮ್ ಏನಿದೆ ಅದನ್ನ ಸಾಲ್ವ್ ಮಾಡೋಣ.
ಸರ್, ಈಗ ಇವ್ರು ಹೇಳಿದ
ಈಗ ಇದನ್ನ ಇವ್ರು ಏನ್ ಹೇಳಿರೋದು, ಎಫ್ ಐ ನಮ್ಗೆ ಎಂಟು ಕಂಬ ಹಾಕಿ link line
sir, F I bdurga Ainahalli ಮತ್ತು ಬೀದರ್ ಸಪರೇಟ್ ಆಗಬೇಕು.
ಈಗ ಅದಕ್ಕೆ ಅದಕ್ಕೀಗ ನಿಮ್ಮ ಲೈನ್ ಮ್ಯಾನ್ಗೆ ಕೇಳಿದೆ ನಾನು. ಅವ್ರಿಗೆ ಇವರೇ ರಂಗನಾಥ್ ರಂಗಸ್ವಾಮಿ ಬಾಯಲ್ಲಿ, ನೀನ್ ಆಗ್ಲೇ ಏನ್ ಹೇಳ್ದಲ್ಲ, ಯಾವ್ದೋ ನಿರಂತರ ಜ್ಯೋತಿ ಮೇಲೆ ಒಂದು ನಲ್ವತ್ತು ಟಿ ಸಿನ ಮೂವತ್ತು ಟಿ ಸಿನ ಹಾಕ್ತೀವಿ ಸರ್ ಅಂದಲ್ಲ, ಇದನ್ನ ಎಂಟು ಕಂಬದ ಕೆಲಸ ನಾಳೆನ ಸ್ಟಾರ್ಟ್ ಮಾಡ್ಕೊಂಬನ. ಅಲ್ಲಿವರೆಗೂ ಇವತ್ತು ಅದ್ಯಾವ್ದು ನೀನು ನಲ್ವತ್ತು ಟಿ ಸಿಯನ್ನು ತೆಗಿತೀನಿ ಸರ್ ಹಾಕಿ ನಿರಂತರ ಜ್ಯೋತಿಗೆ ಹಾಕ್ತೀನಿ ಅಂತ ಏನು ಹೇಳ್ದಲ್ಲ, ಅದನ್ನ ಇಮಿಡಿಯೇಟ್ ಆಗಿ ಈಗಲೇ ಮಾಡಿ ಈಗ ಮಾಡಿ ಅದನ್ನ ಸೊಲ್ಯೂಷನ್ ಅವ್ರಿಗೆ ಏನೈತೆ ಒಂದ್ ಎರಡು ದಿನದಲ್ಲಿ ಅದು ಬಗೆಹರಿಲಿ. ಆಮೇಲೆ ಎರಡು ಮೂರು ದಿನದಲ್ಲಿ ಅದು ಕೆಲಸ ಆಗೋವರೆಗೂ ಈಗ ತಾತ್ಕಾಲಿಕವಾಗಿ ಅವರು ಒಂದು ನಲ್ವತ್ತು ಟಿ ಸಿಯನ್ನು ತೆಗೆದು, ನಾನು ಅದಕ್ಕೆ ಸೈಡ್ಗೆ ಯಾಕೆ ಕರ್ಕೊಂಡು ಹೋದೆ ಗೊತ್ತಾ? ನಿಮ್ಮ ಮುಂದೆ ನಾನು ಉತ್ತರ ಕೊಡಬೇಕು ಅಂದಾಗ ಮಾಹಿತಿ ನನಗೆ ಗೊತ್ತಿರ್ಬೇಕು. ಈಗ ನನಗೇನು ಮಾಹಿತಿ ಗೊತ್ತಿಲ್ಲ, ನೀವು ತಪ್ಪು ತಿಳ್ಕೊಬೇಡ್ರಿ. ಆ ಕಡೆ ಸೈಡಿಗೆ ಕರ್ಕೊಂಡು ಹೋಗಿದ್ದು ಅದಕ್ಕೆ. ಪಾಪ ರಂಗಸ್ವಾಮಿ ಏನು ಹೇಳಿದ್ರೆ, ಸರ್ ಎಂಟು ಕಂಬದ್ದು ಹಾಕ್ಬೇಕು, ಎಂಟು ಕಂಬದ್ದು ಕೆಲಸ ಮಾಡೋಕೆ ಮೂರ್ನಾಲ್ಕು ದಿನ ಟೈಮ್ ಆಯ್ತು ಅಂದ್ರೆ ಈಗ ಈ ಸದ್ಯಕ್ಕೆ ತಾತ್ಕಾಲಿಕ ಒಂದು ನಲ್ವತ್ತು ಟಿ ಸಿ ಯಾವ್ದು ನಿರಂತರ ಜ್ಯೋತಿ ಮೇಲೆ ಹಾಕಿದ್ರೆ ನಿಮ್ಮೊಬ್ಬರು ನಲ್ವತ್ತು ಕಡಿಮೆ ಆಗುತ್ತೆ ಸರ್, ಆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ಬೋದು ಅಂತ ಹೇಳಿದ್ರೆ ಇದೆಲ್ಲ ನಮ್ಮ ಇದನ್ನ ಮಾಡ್ತೀನಿ ಬಿಡಿ, ಅದನ್ನ ಎರಡು ಮಾಡ್ತಾ ಅಲ್ಲಿ ನಿಮ್ಮದು.
ಒಂದ್ ನಿಮಿಷ, ಒಂದ್ ನಿಮಿಷ. ಇವ್ರದ್ದು ಎಷ್ಟು ಎಷ್ಟು ದಿವಸ ಕೆಲಸ
ಅದನ್ನ ಕೇಳ್ತೀವಿ.
ಇವತ್ತೇ ಮಾಡ್ತೀರಾ, ನಾಳೆ ಮಾಡ್ತೀರಾ?
ಒಂದ್ ನಿಮಿಷ ತಡ್ರಿ. ಇವತ್ತು ಆ ನಲ್ವತ್ತು ಟಿ ಸಿ ಜಂಪ್ ತೆಗೆದು ಹಾಕೋದು ಹತ್ತು ನಿಮಿಷದ ಕೆಲಸ, ಅದೇನ್ ಸಮಸ್ಯೆ ಇಲ್ಲ. ಒಂದು ಹತ್ತು ನಿಮಿಷ ಹದಿನೈದು.
ಇವ್ರಿಗೆ ಮಾಡಿದಾಗ ಅವ್ರಿಗೆ ಅವ್ರಿಗೆ ಚಾಟಿ ಹೊಡಿತಾರೆ.
ನಮ್ಮದು ಪ್ರಾಬ್ಲಮ್ಗೆ ನಮ್ಮ ಎಲ್ಲ S O officer double E A double E ಅವರ ಬಂದು ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಕಂಡುಕೊಟ್ಟಿದ್ದಾರೆ. ಇದು ತಕ್ಕ ಮಟ್ಟಿಗೆ ಟೆಂಪ್ರವರಿ ಆಗಿದ್ದು ಇದನ್ನು ಆದಷ್ಟು ಬೇಗ ಕಾರ್ಯರೂಪಕ್ಕೆ ತರಬೇಕು ಅಂತ ಕೇಳ್ಕೊಂಡಿದ್ದೀವಿ ನಾವು. ಪ್ರಾಬ್ಲಮ್ ಯಾವ ರೀತಿ ಸಾಲ್ವ್ ಮಾಡಿದ್ದಾರೆ ಅಂದರೆ, ಒಂದು ಐವತ್ತರಿಂದ ಅರವತ್ತು ಟಿ ಸಿನ ಸಪ್ರೇಟು ಎನ್ ಜಿ ಒಗೆ ಟ್ರಾನ್ಸ್ಫರ್ ಮಾಡಿ ನಮ್ಮದು ಲೈನ್ನ ಚಾರ್ಜ್ ಮಾಡ್ತೀನಿ, ನಿಮಗೆ ವೋಲ್ಟೇಜ್ ಸಿಗ್ತತೆ ಅಂತ ಹೇಳಿದ್ದಾರೆ. ಹಾಗೆ ನಾವು ಕೂಡ ಒಪ್ಕೊಂಡು ಬಂದಿದ್ದೀವಿ. ಮುಂದಿನ ದಿನ ಯಾವ ರೀತಿ ಆಗ್ತತೆ ಅಂತ ನಾವು ನೋಡಬೇಕು.